ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಆರೋಗ್ಯದಿಂದಿರಲು ರಾತ್ರಿ ನಿದ್ದೆ ಮಾಡುವುದು ಬಹಳ ಅವಶ್ಯವಿದೆ. ಆದರೆ ಅನೇಕ ಜನರಿಗೆ ಅನೇಕ ಚಿಂತೆ, ಅನಾರೋಗ್ಯ ಇತ್ಯಾದಿ ಕಾರಣಗಳಿಂದ ರಾತ್ರಿ ನಿದ್ದೆ ಬರುವುದಿಲ್ಲ ಹಾಗೂ ಅನೇಕರಿಗೆ ದುಸ್ವಪ್ನಗಳು ಕಾಡುತ್ತವೆ. ದುಸ್ವಪ್ನಗಳಿಂದ ಅನೇಕರಿಗೆ ನಿದ್ರಾಭಂಗವಾಗಿ ಎಚ್ಚರವಾಗಿ ಬಿಡುತ್ತದೆ. ಇಂಥ ಸಮಸ್ಯೆಗಳಿಂದ ಪರಿಹಾರ ಸಿಗಬೇಕೆಂದರೆ ನಾವು ಪ್ರತಿನಿತ್ಯ ಮಲಗುವಾಗ ಈ ಕೆಳಗಿನ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಅಂದರೆ ಕೆಟ್ಟ ಕನಸುಗಳು ಬೀಳದೆ ಒಳ್ಳೆಯ ನಿದ್ದೆಯನ್ನು ಮಾಡಬಹುದಾಗಿದೆ. ಮಲಗುವಾಗ ಹೇಳುವ ಶ್ಲೋಕಗಳು. ಕೆಟ್ಟ ಕನಸುಗಳ ನಿವಾರಣೆಗಾಗಿ ಶ್ಲೋಕ. ರಾಮಂ ಸ್ಕಂದಂ ಹನುಮಂತಂ ವೈನತೇಯ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನ ತಸ್ಯ ನಶ್ಯತಿ. ಅಂದರೆ ರಾಮ, ಸ್ಕಂದ ಅಥವಾ ಕಾರ್ತಿಕೇಯ, ಹನುಮಂತ, ವೈನತೇಯ ಅಂದರೆ ಗರುಡ, ವೃಕೋದರ ಅಂದರೆ ಭೀಮ, ಈ ಐದು ಜನರನ್ನು ಪ್ರತಿನಿತ್ಯ ಮಲಗುವಾಗ ಸ್ಮರಿಸಿದರೆ ನಮಗೆ ದುಸ್ವಪ್ನಗಳು ಬೀಳುವುದಿಲ್ಲ. ಒಳ್ಳೆಯ ನಿದ್ದೆಗಾಗಿ ಶ್ಲೋಕ. ಅಗಸ್ತ್ಯೋ ಮಾಧವಶ್ಚೈವ ಮುಚುಕುಂದೋ ಮಹಾಮುನಿಃ ಕಪಿಲೋ ಮುನಿರಾಸ್ತೀಕ ಪಂಚೈತೆ ಸುಖಶಾಯಿನಃ. ಅಂದರೆ ಅಗಸ್ತ್ಯ ಮುನಿ, ಮಾಧವ, ಮುಚುಕುಂದ, ಕಪಿಲ, ಆಸ್ತೀಕ ಈ ಐದು ಜನರನ್ನು ಸ್ಮರಿಸುವುದರಿಂದ ನಮಗೆ ಸುಖವಾದ ನಿದ್ರೆ ಪ್ರಾಪ್ತಿಯಾಗುತ್ತದೆ. ಈ ಎರಡು ಶ್ಲೋಕಗಳನ್ನು ಪ್ರತಿನಿತ್ಯ ಮಲಗುವಾಗ ಹೇಳುವುದರಿಂದ ನಮಗೆ ದುಸ್ವಪ್ನಗಳು ಬೀಳದಂತೆ ಒಳ್ಳೆಯ ಸುಖವಾದ ನಿದ್ರೆಯನ್ನು ಪಡೆಯಬಹುದಾಗಿದೆ.